ಯಾರು ಬೇಕಂತ ಮಾಡ್ತಾರಂದ್ರ ಮತ್ತೆ ತಿಂಟ್ಯಾಗ ತಿಂಟ್ಯಾಗ ನೋಡಕ್ಕ, ನಿನ್ ರೂಮ್ ಒಳಗೆ ಏನಾಗಿಲ್ಲ ಬಿಡಕ್ಕ ತಲೆ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಈಗ ಗಾಳಿ ಮಳೆಯಿಂದಾಗಿ ಶಾಲೆಯ ಮೇಲ್ಛಾವಣಿ ಹಾರಿ ಹೋಗಿರುವಂತದ್ದು, ಹಾಗಾದ್ರೆ ಎಷ್ಟರ ಮಟ್ಟಿಗೆ ಇಲ್ಲಿ ಕಾಮಗಾರಿ ನಡೆದಿದೆ ಅಂತ?
ರಚನೆ ಏನಾಗ್ತಿದೆ ಅಂತಂದ್ರೆ, ನಮ್ಮ ವಿಜಯನಗರ ಭಾಗದಲ್ಲಿ ಈ MLAಗಳು ಪ್ರಾಮಾಣಿಕ ಕೆಲಸ ಮಾಡ್ತಿದ್ರು, ಇಲ್ಲ ಇವ್ರು ಮಾಡ್ತಿದ್ರು, ಇಲ್ಲ ಇಂಜಿನಿಯರ್ ಆಗಿರ್ಲಿ, ಗುತ್ತಿಗೆದಾರರಾಗ್ಲಿ, ವೆಂಡರ್ಸ್, ಅದು ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋ ದಕ್ಷ ಕೆಲಸ ನಮಗೆ ಕಣ್ಣಿಗೆ ಕಾಣ್ತಿದೆ ಅಲ್ಲ ವಿಜುವಲ್ಸ್ ಅಲ್ಲಿ. ಅದನ್ನ ಎರಡು ರೀತಿ ಸ್ಟೆಪ್ ಇಟ್ಟು ಎಂಡಿಲೆ ಕಟ್ಟಿದ್ದಾರೆ. ಅದನ್ನ 10 ಲಕ್ಷ ವರ್ಕ್ ಅದು KKDRDP panchayat Raj ಇಲಾಖೆಯಿಂದ ಆಗಿರುವಂತ ಕೆಲಸ. ಕಳೆದ ಒಂದು 6ರಿಂದ 1 ವರ್ಷ ಕೂಡ ಆಗಿಲ್ಲ ಅದು. ನೆಗ್ಲಿಜೆನ್ಸಿ ಉತ್ತರ ಕೊಡ್ತಿದ್ದಾರೆ, ಗಾಳಿ ಮಳೆಯಿಂದ ಆಗಿದೆ ಅಂತಂದ ಹೇಳಿ. ಯಾವುದೇ ಒಂದು ಕೆಲಸನಾದ್ರೂ ಅಚ್ಚುಕಟ್ಟಾಗಿ ಮಾಡ್ತಿಲ್ಲಲ್ಲ ಇಲಾಖೆಗೆ ಸಂಬಂಧಪಟ್ಟಂತ ಗುತ್ತಿಗೆದಾರರಾಗ್ಲಿ, ನೌಕರರಾಗ್ಲಿ, ಗೌರ್ಮೆಂಟ್ ಇಂಜಿನಿಯರ್ ಅದನ್ನ ಏನ್ ನೋಡಿ ಸ್ಯಾಂಕ್ಷನ್ ಮಾಡ್ತಾರೆ ಇವ್ರು, ಫಂಡ್ ರಿಲೀಸ್ ಮಾಡ್ತಾರೆ ಇವರು. ಇವರು ಪ್ರಾಮಾಣಿಕತೆಯನ್ನ ಸಂಬಳ ಕೊಡ್ತಿದ್ದಾರೋ ಇಲ್ಲ ಬೇರೆ ಯಾವ್ದನ್ನ ಪ್ರಾಮಾಣಿಕತೆ ಹಾಕ್ತಿದ್ದಾರೆ ಇವರು? ಯಾಕಂದ್ರೆ ಮಕ್ಕಳು ರಜಾವಧಿಯಲ್ಲಿದ್ದಾರೆ, ಈ ಒಂದು ಅಚಾತುರ್ಯ ಏನೋ ತೊಂದರೆ ಆಗಿಲ್ಲ. ಅಲ್ಲಿ ಸರಿಸುಮಾರು 550 ಮಕ್ಕಳು ಓದ್ತಿದಾರೆ ಅಂತೇಳಿ ಶಾಲಾ ಪ್ರಿನ್ಸಿಪಲ್ ಮಾಹಿತಿ ಕೊಟ್ಟಿದ್ದಾರೆ. ಈಗ ರಜಾವಧಿ ಏನೋ ಒಂದ್ ಸಮಸ್ಯೆ ಆಗಿಲ್ಲ, ಆಗೋದು ಬೇಡ, ನಮ್ಮ ಕಳಕಳ ಮನವಿ. ಅದೇ ಶಾಲಾ ಅವಧಿ ಟೈಮಲ್ಲಿ ಗಾಳಿ ಮಳೆ ಆಗಿತ್ತಂದ್ರೆ ಒಂದು ಶೀಟ್ ಏನಾರ ಕಟ್ಟಾಗಿ ಕೆಳಗಡೆ ಬಿದ್ದಾರೆ, ವಿತಿನ್ ಅಲ್ಲಿ ಆ ಮೂಮೆಂಟ್ ಒಳಗಡೆ ಒಂದ್ 10ರಿಂದ 15 ಮಕ್ಕಳಿಗೆ ಆ ಕೈ ಕಾಲೆಲ್ಲ ಪ್ರಾಣ ಅಂತ ಹೋಗೋ ಸ್ಥಿತಿನೇ ಆಗುತ್ತೆ ಅಲ್ಲಿ. ಸೊ ಇದನ್ನ ಯಾಕೆ ಗಮನಕ್ಕೆ ತಗೊಂತಿಲ್ಲ ಇಲಾಖೆ ಅಧಿಕಾರಿಗಳು? ಇದನ್ನ ಪ್ಲಾನ್ ಎಸ್ಟಿಮೇಷನ್ ಕೊಡೋ ಇಂಜಿನಿಯರ್ ಆಗಿರ್ಲಿ, ಇದನ್ನೆಲ್ಲ ಫೈನಲ್ ಟಚ್ ಕೊಟ್ಟಾಗಿಂದ ವಿಸಿಟ್ ಮಾಡ್ತಾರಲ್ಲ ಇಂಜಿನಿಯರ್, ಅವ್ರು ಯಾವ ರೀತಿ ದಕ್ಷ ಕೆಲಸ ಮಾಡ್ತಿದ್ದಾರೆ ಇವರು? ಏನ್ ಬಿಲ್ ಎತ್ತಿ ಪಾಸ್ ಮಾಡಕ್ಕೋಸ್ಕರ ಮಾಡಿಸ್ತಿದಾರ? ಅಲ್ಲಿ ಯಾವ್ದೇ ರೀತಿ ಸುರಕ್ಷತೆನೆ ಕೊಡ್ತಿಲ್ಲಲ್ಲ. ಯಾಕಂದ್ರೆ 1932ರಲ್ಲಿ ಆಗಿರುವಂತ ಶಾಲೆಗೆ ಈಗಿನ ವ್ಯವಸ್ಥೆಯಲ್ಲಿ ಗೌರ್ಮೆಂಟ್ ಶಾಲೆಗೆ ಮಕ್ಕಳೇ ಹೋಗ್ತಿಲ್ಲ ಅಂತಂದ ಹೇಳಿ ಒದ್ದಾಡ್ತಿದ್ದಾರೆ. ಅಂತಲ್ಲ 550 ಸ್ಟ್ರೆಂತ್ ಇರುವಂತ ಊರಲ್ಲಿ ಇದನ್ನ ಯಾಕೆ ಅಚ್ಚುಕಟ್ಟಾಗಿ ಪಾಲನೆ ಮಾಡ್ತಾ ಇಲ್ಲ ಇವರು ಇಲಾಖೆಗಳು? ಇಲ್ಲಿ ಎಲ್ಲದಕ್ಕೂ ಮೇನ್ ತಪ್ಪಿತಸ್ಥಾಗದ ಇಲಾಖೆನೆ. ಯಾಕಂದ್ರೆ ಅವ್ರು ಮಾಡೋಂತ ಒಂದು ಸಣ್ಣ ಪುಟ್ಟ ಮಿಸ್ಟೇಕ್ ನಿಂದ ಮಕ್ಕಳ ಭವಿಷ್ಯದ ಜೊತೆ ಆಟ ಆಡ್ತಿದ್ದಾರೆ ಇವರು. ಇದ್ರ ವಿರುದ್ಧ ಜಿಲ್ಲಾಡಳಿತ ಆಗ್ಲಿ, ಇಲ್ಲ ತಾಲೂಕು ಆಡಳಿತ ಆಗ್ಲಿ, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮೈಲೇಶ್ ಬೇವೂರ್ ಅವ್ರ ವಿರುದ್ಧ ಏನ್ ಕ್ರಮ ತಗೊಳ್ತಾರೆ ಅನ್ನೋದೇ ಒಂದು ಮೇನ್ ಇಂಟೆನ್ಷನ್ ಆಗಿದೆ. ಇವ್ರ ವಿರುದ್ಧವಾಗಿ ಏನಾದ್ರು ದಾಖಲೆ ಏನಾದ್ರು ಪ್ರೂವ್ ಮಾಡ್ಬೇಕು ಇವ್ರು. ಯಾಕಂದ್ರೆ ಶಿಕ್ಷಣ ಅಧಿಕಾರಿಗಳಾಗಿ ಇವ್ರ ವಿರುದ್ಧ ಏನು ಕ್ರಮ ತಗೊಂಡಿಲ್ಲ ಅಂದ್ರೆ ಯಾವುದೇ ರೀತಿ ನ್ಯಾಯ ಸಿಗೋದಿಲ್ಲ ಇಲ್ಲಿ ಮಕ್ಕಳಿಗಾಗಿರ್ಲಿ, ಅಲ್ಲಿನ ಶಾಲಾ ಸಿಬ್ಬಂದಿಗಾಗಿರ್ಲಿ. ಅಲ್ಲಿ 550 ಮಕ್ಕಳು ಓದ್ತಾರೆ, ಇವ್ರ ಆ ವಿಚಾರ ಏನಾರ ಕಠಿಣ ಕ್ರಮ ತಗೊಂಡಿಲ್ಲ ಅಂತಂದ್ರೆ ಯಾವ್ದೇ ರೀತಿ ಕೆಲಸನೂ ಆಗಲ್ಲ ಇವರಿಂದ ಅಂತಂದೇಳಿ ನಾವು ಅದ್ರ ಜೊತೆಲಿ ಸಾರ್ವಜನಿಕರು ಕೂಡ ಹೇಳ್ತಿದ್ದಾರೆ, ಯಾವುದೇ ಅಧಿಕಾರಿಗಳು ಸ್ಥಳಕ್ಕೆ ಬರೋದಿಲ್ಲ, ಏನೇ ಇದ್ರು ಸುಮ್ನೆ ಬಂದ್ ಹಂಗೆ ನೋಡ್ಕೊಳ್ಳೋದು ಹೋಗೋದು ಆತರ ಮಾಡ್ತಿದ್ದಾರೆ. ಈ ಏನು ವೆಂಡರ್ ಇದ್ದಾರಲ್ಲ, ಗುತ್ತಿಗೆದಾರರು ಇಂಜಿನಿಯರ್ ಆಗಿರ್ಲಿ, ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಯಾವ ಬರ್ತಾವ ಅವ್ರ ವಿರುದ್ಧ ಕಠಿಣ ಕ್ರಮ ತಗೊಂಡ್ರೆ ಮಾತ್ರ ಒಬ್ಬ ಅಧಿಕಾರಿಗೆ ಪೆಟ್ಟು ಬಿದ್ರೆ ಎಲ್ಲಾ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರೆ ಇದರಿಂದ. ಸೊ ಇದಕ್ಕೆ ಮೇನ್ ಇಂಟೆನ್ಷನ್ ಯಾರು ಬರ್ತಾರೆ, ಇವರು ಮೈಲೇಶ್ ಬೇವೂರ್ ಅಂತ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು, ಅವ್ರು ಯಾವ ರೀತಿ ಕಠಿಣ ಕ್ರಮ ತಗೊಂಡು ಇವ್ರ ಮೇಲೆ ಆಕ್ಷನ್ ಕೊಡ್ತಾರೋ ಅದ್ರ ಮೇಲ್ಗಡೆ ತಾಲೂಕು ಅಧಿಕಾರಿಗಳು, ಜಿಲ್ಲಾಧಿಕಾರಿ ಕ್ರಮ ತಗೊಳುತ್ತೆ. ರಚನಾ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳ ಗಮನಕ್ಕೆ ಹೋಗಿದ್ಯಾ ಈ ರೀತಿ ಘಟನೆ ನಡೆದಿದೆ ಅಂತ?
ರಚನಾ ಹೋಗಿದೆ ಅದು. ಯಾಕಂದ್ರೆ ಶನಿವಾರ ರಾತ್ರಿ ಆದಂತ ಘಟನೆ ನಾವು ಬೆಳಿಗ್ಗೆನೆ, ಭಾನುವಾರ ಬೆಳಿಗ್ಗೆನೆ ಅಲ್ಲಿ ಸ್ಪಾಟ್ ಹೋಗಿ ಎಲ್ಲಾ ಮಾಹಿತಿ ತಗೊಂಡಿದ್ವಿ.
ಹ್ಮ್ ಹ್ಮ್
ನಾವು ರಜಾವಧಿಲಿ ಅದೇ ಪ್ರಿನ್ಸಿಪಲ್ ಅವರು, ಸರ್ ಈ ತರ ಸಮಸ್ಯೆ ಆಗಿದೆ, ಬಂದಿದ್ರಲ್ಲ ಸ್ಕೂಲಲ್ಲಿ ಮಾತಾಡಿ ಅಂತಂದು ಹೇಳಿದ್ರೆ, ಸರ್ ನಾನು ರಜಾವಧಿಲಿ ಇದ್ದೀನಿ, ನಾನು ಯಾವುದೇ ಮಾತಾಡೋ ಪರಿಸ್ಥಿತಿ ಇಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸರ್ ನೀವು ರಜಾವಧಿಲಿ ಇದೀರಿ, ಶಾಲೆಗೆ ಭೇಟಿ ಕೊಟ್ಟಿದ್ರಿ, ಈ ತರ ಮಕ್ಳಿಗೆ ತೊಂದರೆ ಆಗಿದೆ, ಮಾಧ್ಯಮಕ್ಕೆ ನೀವ್ ಯಾಕೆ ಭೇಟಿಸ್ಕೊಡಕ್ ಆಗ್ತಿಲ್ಲ, ಸಮಸ್ಯೆ ಇದೆ ಅಲ್ಲ.
ಹ್ಮ್
ಅದೇ ಜಾಗದಲ್ಲಿ ನಿಮ್ ಮಕ್ಳು ಏನಾದ್ರು ಇದ್ದಿದ್ದು, ಮಕ್ಳಿಗೆ ಏನೋ ಹೆಚ್ಚು ಕಮ್ಮಿ ಆಗಿ ಗೌರ್ಮೆಂಟ್ ಹಾಸ್ಪಿಟಲ್ ಇಲ್ಲ ಪ್ರೈವೇಟ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರೆ ನೀವು ಆ ಮಾತು ಹೇಳ್ತಿದ್ರ, ಇಲ್ಲ ನಾನು ಇವತ್ತು ಭಾನುವಾರ ನಂದು ಗೌರ್ಮೆಂಟ್ ಹಾಲಿಡೇ ಇದೆ, ನಾನು ಹೋಗಲ್ಲ ಮಕ್ಳು ನೋಡಕ್ಕೆ, ನಾನು ಸೋಮವಾರ ಹೋಗ್ತೀನಿ ಅಂತ ಏನಾದ್ರು ಉದಾಹರಣೆ ಕೊಡಕ್ ಆಗುತ್ತೆ ನಿಮ್ ಕೈಲಿ?
ಹ್ಮ್
ಯಾಕೆ ಮಕ್ಳಂದ್ರೆ ನಿಮ್ಗೆ ಒಬ್ರಿಗೆ ಸೀಮಿತನಾ? ಯಾರು ಬೇರೆ ಮಕ್ಳು ಮಕ್ಳಲ್ವಾ ಅಲ್ಲಿ?
ಹ್ಮ್
ಸೊ ಅಲ್ಲಿನ ಗ್ರಾಮ ಪಂಚಾಯತ್ SDMC ಅಧ್ಯಕ್ಷರು ಮಕ್ಳು ಓದ್ತಿದಾರೆ ಅಲ್ಲಿ, ಎಲ್ಲಾ ಮಕ್ಳು ಓದ್ತಿದಾರೆ, ಪರ್ಟಿಕ್ಯುಲರ್ ನಾ ಇವ್ರ ಅಂತ ಹೇಳ್ತಿಲ್ಲ, ಎಲ್ಲರಿಗೂ ನ್ಯಾಯ ಸಿಗ್ಬೇಕಲ್ಲಿ.
ಹ್ಮ್ ಹ್ಮ್
ಸೊ ಇವ್ರು ಅದನ್ನ ಕೇಸ್ ಏನೋ ಮುಚ್ಚಾಕಂತ ಕೆಲಸ ಮಾಡ್ರ, ಅಲ್ಲಿ ಮಾಡುವಂತ ಕೆಲಸ ಅಧಿಕಾರಿಗಳು ಅದು ಒಂದ್ ರೀತಿಲಿ ವ್ಯರ್ಥ ಅಂತಾನೆ ಅನ್ಸುತ್ತೆ ರಚನಾ.
ಖಂಡಿತ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಪರಶುರಾಮ್. ಏನೋ ತಡರಾತ್ರಿ ಬೀಸಿದಂತ ಗಾಳಿ ಮಳೆಯಿಂದಾಗಿ ಇಲ್ಲಿ ಶಾಲೆಯ ಮೇಲ್ಛಾವಣಿ ಕುಸಿದು ಹೋಗಿರುವಂತದ್ದು, ಅಂದ್ರೆ ಹಾರಿ ಹೋಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ಬಂದಿದೆ, ಆದ್ರೆ ಅಧಿಕಾರಿಗಳು ಇನ್ನು ಯಾವುದೇ ರೀತಿ ಕ್ರಮಗಳನ್ನ ಕೈಗೊಂಡಿಲ್ಲ. ಜೊತೆಗೆ ಇಲ್ಲಿ ಕಳಪೆ ಕಾಮಗಾರಿ ನಡೆದಿದೆ ಅನ್ನೋದು ಕೂಡ ಬಹಳಷ್ಟು ಇದಕ್ಕೆ ವಿರೋಧ ವ್ಯಕ್ತವಾಗ್ತಾ ಇರುವಂತದ್ದು. ಕಳಪೆ ಕಾಮಗಾರಿ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಅಧಿಕಾರಿಗಳು ಅಂತ ಕೂಡ ಕಾದು ನೋಡೋಣ.
ನೋಡಕ್ಕ, ನಿನ್ ರೂಮ್ ಒಳಗೆ ಏನಾಗಿಲ್ಲ ಬಿಡಕ್ಕ, ತಲೆ ಹಾಕಿಸ್ರಿ. 3 ದಿವಸ ನಿದ್ದಿಲ್ಲ ಹೊಸಕ ಬಂದ್ ಮಕ್ಕಂಡಿದ್ ನಾನು. ಏ ಹುಡ್ರಿ, ಯಾರು ಬರ್ಮಾಡ್ರು ಸಕ್ರಕ ನಿಮ್ ಶಾಲೆಗೆ ಏನು ಅನಾಹುತ ಇಲ್ಲ, ನಿಮ್ಮ ಮನೆಗೆ ಹೋಗು.
ನೋಡ ಹೋಗ್ಬಿಡ್ತಾನ ಅದಕ್ಕಾಗೆ ಬಂದಿನ ಅಲ್ಲೇ ತಿಳಿ ನಾನು.
ಏನಕ್ಕ ಈ ಕಡೆ
ಏನಣ್ಣ ಅನ್ಕೊಂಡ್
ಏನ್ ಮಾಡ್ತ ಕಾಕ ಗಾಳಿ? ಏ ಯಾರು ಬೇಕಂತ ಮಾಡ್ತಾರಂದ್ರ ಮತ್ತೆ
ಏನು ತಡ ಅಣ್ಣ, ಇಲ್ಲಿ ನೋಡ್ರಿ ಜಗ್ಗೂಡ್ರ ಆಡ್ತಾವಣ.
ಚಿಂಟನ್ ಚಿಂಟನ್ ನೋಡಕ್ಕ, ನಿನ್ ರೂಮ್ ಒಳಗೆ ಏನಾಗಿಲ್ಲ ಬಿಡಕ್ಕ, ತಲೆ ಹಾಕಿಸ್ರಿ. 3 ದಿವಸ ನಿದ್ದಿಲ್ಲ ಹೊಸಕ ಬಂದ್ ಮಕ್ಕಂಡಿದ್ ನಾನು. ಏ ಹುಡ್ರಿ, ಯಾರು ಬರ್ಮಾಡ್ರು ಸಕ್ರಕ ನಿಮ್ ಶಾಲೆಗೆ
ನೋಡ ಹೋಗ್ಬಿಡ್ತಾನ. ಅದಕ್ಕಾಗಿ ಒಂದಿನ ಅಲ್ಲೇ ತಿಳಿ ನಾನು.
ಏನ್ ಮಾಡ್ತ ಕಾಕ ಗಾಳಿ ಯಾರು ಬೇಕಂತ ಮಾಡ್ತದಂದ್ರ ಮತ್ತೆ
ಏನು ತಡ ಅಣ್ಣ, ಇಲ್ಲಿ ನೋಡ್ರಿ ಜಗ್ಗೂಡ್ರ ಆಡ್ತಾವಣ.
ಚಿಂಟನ್ ಚಿಂಟನ್ ನೋಡಕ್ಕ, ನಿನ್ ರೂಮ್ ಒಳಗೆ ಏನಾಗಿಲ್ಲ ಬಿಡಕ್ಕ, ತಲೆ ಹಾಕಿಸ್ರು. 3 ದಿವಸ ನಿದ್ದಿಲ್ಲ ಹೊಸಕರ, ಬಂದ್ ಮಕ್ಕಂಡಿದ್ದ. ಯಾರು ಬರ್ಮಾಡ್ರು ಸಕ್ರಕ ನಿಮ್ ಶಾಲೆಗೆ
ನೋಡ ಹೋಗ್ಬಿಡ್ತಾನ. ಅದಕ್ಕಾಗಿ ಒಂದಿನ ಅಲ್ಲೇ ತಿಳಿ ನಾನು.
ಏನ್ ಮಾಡ್ತ ಕಾಕ ಗಾಳಿ ಯಾರು ಬೇಕಂತ ಮಾಡ್ತದಂದ್ರ ಮತ್ತೆ
ಏನು ತಡ ಅಣ್ಣ, ಇಲ್ಲಿ ನೋಡ್ರಿ ಜಗ್ಗೂಡ್ರ ಆಡ್ತಾವಣ.
ಚಿಂಟನ್ ಚಿಂಟನ್ ನೋಡಕ್ಕ, ನಿನ್ ರೂಮ್ ಒಳಗೆ ಏನಾಗಿಲ್ಲ ಬಿಡಕ್ಕ, ತಲೆ ಹಾಕಿಸ್ರು. 3 ದಿವಸ ನಿದ್ದಿಲ್ಲ ಹೊಸಕರ, ಬಂದ್ ಮಕ್ಕಂಡಿದ್ದ. ಯಾರು ಬರ್ಮಾಡ್ರು ಸಕ್ರಕ ನಿಮ್ ಶಾಲೆಗೆ
ನೋಡ ಹೋಗ್ಬಿಡ್ತಾನ. ಅದಕ್ಕಾಗಿ ಒಂದಿನ ಅಲ್ಲೇ ತಿಳಿ ನಾನು.
ಏನ್ ಮಾಡ್ತ ಕಾಕ ಗಾಳಿ ಯಾರು ಬೇಕಂತ ಮಾಡ್ತದಂದ್ರ ಮತ್ತೆ
ಏನು ತಡ ಅಣ್ಣ, ಇಲ್ಲಿ ನೋಡ್ರಿ ಜಗ್ಗೂಡ್ರ ಆಡ್ತಾವಣ.
ಚಿಂಟನ್ ಚಿಂಟನ್ ನೋಡಕ್ಕ, ನಿನ್ ರೂಮ್ ಒಳಗೆ ಏನಾಗಿಲ್ಲ ಬಿಡಕ್ಕ, ತಲೆ ಹಾಕಿಸ್ರು. 3 ದಿವಸ ನಿದ್ದಿಲ್ಲ ಹೊಸಕರ, ಬಂದ್ ಮಕ್ಕಂಡಿದ್ದ. ಯಾರು ಬರ್ಮಾಡ್ರು ಸಕ್ರಕ ನಿಮ್ ಶಾಲೆಗೆ
ನೋಡ ಹೋಗ್ಬಿಡ್ತಾನ. ಅದಕ್ಕಾಗಿ ಒಂದಿನ ಅಲ್ಲೇ ತಿಳಿ ನಾನು.
ಏನ್ ಮಾಡ್ತ ಕಾಕ ಗಾಳಿ ಯಾರು ಬೇಕಂತ ಮಾಡ್ತದಂದ್ರ ಮತ್ತೆ
ಏನು ತಡ ಅಣ್ಣ, ಇಲ್ಲಿ ನೋಡ್ರಿ ಜಗ್ಗೂಡ್ರ ಆಡ್ತಾವಣ.
ಚಿಂಟನ್ ಚಿಂಟನ್ ನೋಡಕ್ಕ, ನಿನ್ ರೂಮ್ ಒಳಗೆ ಏನಾಗಿಲ್ಲ ಬಿಡಕ್ಕ, ತಲೆ ಹಾಕಿಸ್ರು.
3 ದಿವಸ ನಿದ್ದಿಲ್ಲ ಹೊಸಕರ ಬಂದು ಮಕ್ಕಂಡಿದ್ ನಾನು. ಏ ಊರು ಯಾರು ಬರ್ಮಾಡ್ರು ಸಕ್ರಕ ನಿಮ್ ಶಾಲೆಗೆ ಇಲ್ಲ ನಿಮ್ಮ ಮನೆಗೆ ಹೋಗು.
ನೋಡ ಹೋಗ್ಬಿಡ್ತಾನ. ಅದಕ್ಕಾಗಿ ಬಂದಿನ ಅಲ್ಲಿದ್ದೀನಿ ನಾನು. ಏನಕ್ಕ ಈ ಕಡೆ
ಏನ್ ಮಾಡ್ತ ಗಾಳಿ ಏ ಯಾರು ಬೇಕಂತ ಮಾಡ್ತದಂದ್ರ ಮತ್ತೆ
ಏನು ತಡ ಅಣ್ಣ, ಇಲ್ಲಿ ನೋಡ್ರಿ ಜಗ್ಗೂಡ್ರ ಆಡ್ತಾವಣ.
ಚಿಂಟನ್ ಚಿಂಟನ್ ನೋಡಕ್ಕ, ನಿನ್ ರೂಮ್ ಒಳಗೆ ಏನಾಗಿಲ್ಲ ಬಿಡಕ್ಕ, ತಲೆ ಹಾಕಿರ್ತೀನಿ. 3 ದಿವಸ ನಿದ್ದಿಲ್ಲ ಹೊಸಕರ ಬಂದು ಮಕ್ಕಂಡಿದ್ ನಾನು. ಏ ಊರು ಯಾರು ಬರ್ಮಾಡ್ರು ಸಕ್ರಕ ನಿಮ್ ಶಾಲೆಗೆ ಇಲ್ಲ ನಿಮ್ಮ ಮನೆಗೆ ಹೋಗು.
ನೋಡ ಹೋಗ್ಬಿಡ್ತಾನ. ಅದಕ್ಕಾಗಿ ಬಂದಿನ ಅಲ್ಲಿದ್ದೀನಿ ನಾನು. ಏನಕ್ಕ ಈ ಕಡೆ
ಏನ್ ಮಾಡ್ತ ಗಾಳಿ ಏ ಯಾರು ಬೇಕಂತ ಮಾಡ್ತದಂದ್ರ ಮತ್ತೆ
ಏನು ತಡ ಅಣ್ಣ, ಇಲ್ಲಿ ನೋಡ್ರಿ ಜಗ್ಗೂಡ್ರ ಆಡ್ತಾವಣ.
ಚಿಂಟನ್ ಚಿಂಟನ್ ನೋಡಕ್ಕ, ನಿನ್ ರೂಮ್ ಒಳಗೆ ಏನಾಗಿಲ್ಲ ಬಿಡಕ್ಕ, ತಲೆ ಹಾಕಿರ್ತೀನಿ. 3 ದಿವಸ ನಿದ್ದಿಲ್ಲ ಹೊಸಕರ ಬಂದು ಮಕ್ಕಂಡಿದ್ ನಾನು.
ಇನ್ನು ಈ ಸಂಬಂಧ ಹೆಚ್ಚಿನ ಮಾಹಿತಿಯನ್ನ ಕೊಡ್ಲಿಕ್ಕೆ SDMC ಅಧ್ಯಕ್ಷರಾದಂತಹ HK Somappa ಅವರಿದ್ದಾರೆ. ನಮಸ್ತೆ ಸೋಮಪ್ಪ ಅವರೇ.
ನಮಸ್ತೆ ಮೇಡಮ್, ಹೇಳಿ.
ಈಗ ನಿಮ್ಮ ಗ್ರಾಮದಲ್ಲಿ ಶಾಲೆಯ ಮೇಲ್ಛಾವಣಿ ಹಾರಿ ಹೋಗಿದೆ ಗಾಳಿ ಮತ್ತೆ ಮಳೆಯಿಂದ. ಆದ್ರೆ ಎಲ್ಲ ಒಂದು ಕಡೆ ಇಷ್ಟು ಗಾಳಿ ಮಳೆಗೆ ಚಾವಣಿ ಹಾರೋಗಿದೆ ಅಂದ್ರೆ ಎಷ್ಟು ಮಟ್ಟಿಗೆ ಕಾಮಗಾರಿ ನಡೆದಿದೆ ಅಂತ?
ಇಲ್ಲ, ಕಾಮಗಾರಿ ಪರವಾಗಿಲ್ಲ ಮೇಡಮ್, ನಡೆದಿದೆ, ಅದಕ್ಕೇನು ತೊಂದರೆ ಇಲ್ಲ. ಇನ್ನೊಂದು ಗಾಳಿ ಜಾಸ್ತಿ ಆಗಿದ್ರಿಂದ ಹಿಂದ್ಗಡೆಗೆ ಓಪನ್ ಬಿಟ್ಟಿದ್ದಿಲ್ಲ ಮೇಡಮ್. ಅದು ಗಾಳಿ ಓಡಾಡ್ಲಿಕ್ಕೆ ಓಪನ್ ಬಿಟ್ಟಿದ್ದಿಲ್ಲ ಅವರು. ಆ ಓಪನ್ ಬಿಟ್ಟಿದ್ರೆ ಗಾಳಿ ಬರ್ತಾ ಇತ್ತು, ಹೋಗ್ತಾ ಇತ್ತು, ತೊಂದರೆ ಇರ್ಲಿಲ್ಲ. ಹಿಂದ್ಗಡೆ ಎಲ್ಲ ಫುಲ್ ಪ್ಯಾಕ್ ಮಾಡ್ಬಿಟ್ಟಿದ್ರಲ್ಲ, ಇದಕ್ಕೆ ಅದು ಗಾಳಿ ರಭಸಕ್ಕೆ ಮೇಲ್ಗಡೆ ಎದ್ಬಿಟ್ಟಿರೋದು ಮೇಡಮ್.
ಈಗ ಇದು ಅಧಿಕಾರಿಗಳ ಗಮನಕ್ಕೆ ಬಂದಿದ್ಯಾ?
ಅದೇ ಪ್ರಾಬ್ಲಮ್. ಹಾ, ನಮ್ಮ ಹೆಡ್ಮಾಸ್ಟರ್ ಎಲ್ಲ ಕೊಟ್ಟಿದ್ರು ಮೇಡಮ್.
ಅದು ಬಂದ್ ಸರಿಪಡಿಸೋ ಕೆಲಸ ಮಾಡ್ತೀವಿ ಅಂತ ಹೇಳಿದಾರ ಹೆಂಗೆ?
ಇವತ್ತು ಬರ್ತಾರಂತೆ ಮೇಡಮ್, ಇಂಜಿನಿಯರ್ ಕಾಂಟ್ರಾಕ್ಟರ್ ಇಬ್ಬರು ಬರ್ತಾರೆ ಈಗ.
ಓಕೆ. ಯಾಕೆ ಅಂತ ಅಂದ್ರೆ ಈಗ ಸರ್ಕಾರಿ ಶಾಲೆಗಳು ದಿನೇ ದಿನೇ ಮುಚ್ಚೋಗ್ತಾ ಇವೆ. ಅಂತಹದ್ರಲ್ಲಿ 550 ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಇದೆ.
ಹೌದು ಮೇಡಮ್.
ಸೊ ಇಷ್ಟು ಮಕ್ಳಿರುವಾಗ ಸ್ವಲ್ಪ ಜವಾಬ್ದಾರಿಯುತವಾಗಿ ಶಾಲೆಯನ್ನ ನಡ್ಸ್ಕೊಂಡು ಹೋಗ್ಬೇಕಲ್ವಾ?
ಹೌದು ಮೇಡಮ್. ಇಲ್ಲ ಇಲ್ಲ, ಅದೇ ರೀತಿ ಅದೇ ಕೆಲಸ ಮಾಡ್ತಾ ಇದೀವಲ್ಲ ಮೇಡಮ್ ನಾವು.
ಯಾಕೆ ಅಂದ್ರೆ ಮೇಲ್ಛಾವಣಿ ಹಾರೋಗಿದೆ, ಸದ್ಯ ಮಕ್ಳಿರ್ಲಿಲ್ಲ, ರಜಾ ಇತ್ತು. ಏನಾದ್ರೂ ಮಕ್ಳಿದ್ದಿದ್ರೆ, ಯಾರಿಗಾದ್ರೂ ಅನಾಹುತ ಆಗಿದ್ರೆ,
ತೊಂದರೆ ಜಾಸ್ತಿ ಆಗ್ಲಿಕ್ಕೆ ಮೇಡಮ್, ಆಗಿಲ್ಲ.
ಸೊ
ದೇವ್ರು ನಮ್ಮ ಕಡೆ, ದೇವರು ನಮ್ಮ ಕಡೆಗೆ ಇದಾನೆ ಮೇಡಮ್, ಅದಕ್ಕೋಸ್ಕರ.
ಅದಕ್ಕೋಸ್ಕರ ಸ್ವಲ್ಪ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಬೇಕಾಗುತ್ತೆ.
ಓಕೆ ಮೇಡಮ್, ಓಕೆ ಮಾಡೋಣ.
ಖಂಡಿತ ಖಂಡಿತ, ಧನ್ಯವಾದ ಮಾತನಾಡಿದ್ದಕ್ಕೆ EDENS ವಾಹಿನಿ ಜೊತೆ. ಏನೋ SDMC ಅಧ್ಯಕ್ಷರಾದಂತ ಸೋಮಪ್ಪ ಅವರು EDENS ವಾಹಿನಿ ಜೊತೆ ಮಾತನಾಡ್ತಾ ಹೇಳ್ತಾ ಇದ್ರು, ಕಾಮಗಾರಿ ನಡೆದಿದೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಬಟ್ ಕಾಮಗಾರಿ ಎಷ್ಟು ಮಟ್ಟಿಗೆ ನಡೆದಿದೆ ಅನ್ನೋದು ನಮ್ಮ ಪ್ರಶ್ನೆ. ಯಾಕೆ ಅಂದ್ರೆ ಗಾಳಿ ಮಳೆಗೆ ಅದು ಹಾರೋಗಿದೆ ಅಂತ ಅಂದ್ರೆ ನಾವು ಯೋಚನೆ ಮಾಡ್ಬೇಕಾಗುತ್ತೆ ಕಾಮಗಾರಿ ಎಷ್ಟು ಮಟ್ಟಿಗಿತ್ತು ಅಂತ. ಸದ್ಯ ಯಾವುದೇ ಅಪಾಯ ಆಗಿಲ್ಲ, ಮಕ್ಕಳು ಶಾಲೆಯಲ್ಲಿ ಇಲ್ಲದೆ ಇರುವಂತಹ ಕಾರಣ, ರಜಾ ಇರೋದ್ರಿಂದ ಯಾವುದೇ ಅನಾಹುತ ಸಂಭವಿಸಿಲ್ಲ. ಏನಾದ್ರೂ ಮಕ್ಕಳು ಶಾಲೆಯಲ್ಲಿ ಇದ್ದಿದ್ರೆ, ಯಾರಿಗಾದ್ರೂ ಅನಾಹುತ ಆಗಿದ್ರೆ ಯಾರು ಜವಾಬ್ದಾರಿ ತೆಗೆದುಕೊಳ್ತಾ ಇದ್ರು? ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಕಾದು ನೋಡೋಣ.
ಏನಾಗಿಲ್ಲ ಬಿಡಕ್ಕ, ತಲೆ ಹಾಕಿಸ್ರು. 3 ದಿವಸ ನಿದ್ದಿಲ್ಲ ಹೊಸಕರ ಬಂದ್ ಮಕ್ಕಂಡಿದ್ ನಾನು. ಏ ಊರು ಯಾರು ಬಂದ್ ಮಾಡ್ರು ಡಾಕ್ಟ್ರಕ್ಕ?
ಅಣ್ಣ
ನಿಮ್ ಶಾಲೆಗೆ ಯಾರು ಅನಾಹುತ ಇಲ್ಲ, ನಿಮ್ಮ ಮನೆಗೆ ಹೋಗು.
ನೋಡ ಹೋಗ್ಬಿಡ್ತಣ್ಣ, ಅದಕ್ಕಾಗಿ ಬಂದಿನ ಅಲ್ಲೇ ತಿಳಿ ನಾನು. ಏನಕ್ಕ ಈ ಕಡೆ
ಏನ್ ಮಾಡ್ತ ಕಾಕ ಗಾಳಿ ಏ ಯಾರು ಬೇಕಂತ ಮಾಡ್ತಾರಂದ್ರ ಮತ್ತೆ
ಹುಡುಗರು ಏನು ತಡ ಅಣ್ಣ, ಇಲ್ಲಿ ನೋಡ್ರಿ ಜಗ್ಗೂಡ್ರ ಆಡ್ತಾವಣ್ಣ.
ಚಿಂತೆ ಚಿಂತೆ ನೋಡಕ್ಕ, ನಿನ್ ರೂಮ್ ಒಳಗೆ ಏನಾಗಿಲ್ಲ ಬಿಡಕ್ಕ, ತಲೆ ಹಾಕಿಸ್ರು. 3 ದಿವಸ ನಿದ್ದಿಲ್ಲ ಹೊಸಕರ ಬಂದ್ ಮಕ್ಕಂಡಿದ್ ನಾನು. ಏ ಊರು ಯಾರು ಬಂದ್ ಮಾಡ್ರು ಡಾಕ್ಟ್ರಕ್ಕ?
ಅಣ್ಣ
ನಿಮ್ ಶಾಲೆಗೆ ಯಾರು ಅನಾಹುತ ಇಲ್ಲ, ನಿಮ್ಮ ಮನೆಗೆ ಹೋಗು.
ನೋಡ ಹೋಗ್ಬಿಡ್ತಣ್ಣ, ಅದಕ್ಕಾಗಿ ಬಂದಿನ ಅಲ್ಲೇ ತಿಳಿ ನಾನು. ಏನಕ್ಕ ಈ ಕಡೆ
ಏನ್ ಮಾಡ್ತ ಕಾಕ ಗಾಳಿ ಏ ಯಾರು ಬೇಕಂತ ಮಾಡ್ತಾರಂದ್ರ ಮತ್ತೆ
ಹುಡುಗರು ಏನು ತಡ ಅಣ್ಣ, ಇಲ್ಲಿ ನೋಡ್ರಿ ಜಗ್ಗೂಡ್ರ ಆಡ್ತಾವಣ್ಣ.
ಚಿಂತೆ ಚಿಂತೆ ನೋಡಕ್ಕ, ನಿನ್ ರೂಮ್ ಒಳಗೆ ಏನಾಗಿಲ್ಲ ಬಿಡಕ್ಕ, ತಲೆ ಹಾಕಿಸ್ರು.
3 ದಿವಸ ನಿದ್ದಿಲ್ಲ ಹೊಸಕ ಬಂದು ಮಕ್ಕಂಡಿದ್ದ. ಏ ಯಾರು ಬಂದ್ ಮಾಡ್ರು ಸಕ್ರಾಕ
ಇನ್ನು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಂಪಪಟ್ಟಣ ಗ್ರಾಮದಲ್ಲಿನ ಶಾಲೆಯ ಮೇಲ್ಛಾವಣಿ ಗಾಳಿ ಮಳೆಯಿಂದ ಹಾರಿ ಹೋಗಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಆ ಮೇಲ್ಛಾವಣಿ ಹೇಗೆ ಕೆಳಗಡೆ ಕುಸಿದು ಬಿದ್ದಿದೆ ಅಂತ. ನಿನ್ನೆ ಭಾನುವಾರ ಆದ ಕಾರಣ ಯಾವುದೇ ಮಕ್ಕಳು ಶಾಲೆಯಲ್ಲಿ ಇರ್ಲಿಲ್ಲ, ಆದ್ರಿಂದ ದೊಡ್ಡ ಮಟ್ಟದಲ್ಲಿ ಅಪಾಯ ಆಗಿಲ್ಲ. ಆದ್ರೆ ಶಾಲೆಯ ಮೇಲ್ಛಾವಣಿ ಹಾರಿ ಹೋಗಿರುವಂತದ್ದು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಳೀಯರು ಕೂಡ, ಅಂದ್ರೆ SDMC ಅಧ್ಯಕ್ಷರು ಕೂಡ ಹೇಳ್ತಾ ಇದ್ರು, ಏನು ಶಾಲೆಯ ಮೇಲ್ಛಾವಣಿ ಕುಸಿದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಅಧಿಕಾರಿಗಳು ಭೇಟಿ ಕೊಡ್ತಾರೆ, ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಕೆಲಸ ಕಾರ್ಯಗಳನ್ನ ಮಾಡಿಸ್ತಾ ಇದೀವಿ ಅಂತ. ಆದ್ರೆ ಅನಾಹುತ ಆಗಿಲ್ಲ, ಅನಾಹುತ ಆಗಿದ್ರೆ ಹೇಗೆ ಅಂತ. ಯಾಕೆ ಅಂದ್ರೆ ಮಕ್ಕಳು ಅದೇ ಕೊಠಡಿಗಳಲ್ಲಿ ಕೂತು ಪಾಠವನ್ನ ಕೇಳ್ತಾ ಇರ್ತಾರೆ, ಗಾಳಿ ಮಳೆ ಇದೆ, ಗೊತ್ತಿರುತ್ತೆ ಯಾವ ರೀತಿ ವಾತಾವರಣ ಇರುತ್ತೆ ಅಂತ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅಟ್ಲೀಸ್ಟ್ ಸ್ವಲ್ಪ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕಾಗುತ್ತಲ್ವಾ? ಅಧಿಕಾರಿಗಳಾಗಿರ್ಬೋದು, ಎಲ್ಲೋ ಒಂದು ಕಡೆ ಈಗ ಕಳಪೆ ಕಾಮಗಾರಿ ನಡೆದಿದೆ ಅಂತ ಕೂಡ ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳೇ ಹೇಗೆ ಕ್ರಮ ಕೈಗೊಳ್ತಾರೆ, ಅದು ಕೂಡ ಈಗ ಬಹಳಷ್ಟು ಯಕ್ಷ ಪ್ರಶ್ನೆಯಾಗಿದೆ.
ನೋಡಕ್ಕ, ನಿನ್ ರೂಮ್ ಒಳಗೆ ಏನಾಗಿಲ್ಲ ಬಿಡಕ್ಕ, ತಲೆ ಹಾಕಿರ್ತೀರ. 3 ದಿವಸ ನಿದ್ದಿಲ್ಲ ಹೊಸಕ ಬಂದು ಮಕ್ಕಂಡಿದ್ದ. ಏ ಯಾರು ಬಂದ್ ಮಾಡ್ರು ಸಕ್ರಾಕ? ನಿಮ್ ಶಾಲೆಗೆ ಏನು ಅನಾಹುತ ಇಲ್ಲ, ನಿಮ್ಮ ಮನೆಗೆ ಹೋಗು.
ನೋಡ ಹೋಗ್ಬಿಡ್ತಾನ ಅದಕ್ಕಾಗಿ ಒಂದಿನ ಅಲ್ಲೇ ತಿಳಿ ನಾನು. ಏನಕ್ಕ ಈ ಕಡೆ ಲಾಕ
ಏನಣ್ಣ?
ಏನ್ ಮಾಡ್ತ ಕಾಕ ಗಾಳಿ ಏ ಯಾರು ಬೇಕಂತ ಮಾಡ್ತಾರಂದ್ರ ಮತ್ತೆ
ಏನಿತ್ತಣ ಇಲ್ಲಿ ನೋಡ್ರಿ ಜಗ್ಗೂಡ್ರ ಆಡ್ತಾವಣ.
ತಿಂಟ್ಯಾಂಕ್ ತಿಂಟ್ಯಾಂಕ್ ನೋಡಕ್ಕ, ನಿನ್ ರೂಮ್ ಒಳಗೆ ಏನಾಗಿಲ್ಲ ಬಿಡಕ್ಕ, ತಲೆ ಹಾಕಿರ್ತೀರ. 3 ದಿವಸ ನಿದ್ದಿಲ್ಲ ಹೊಸಕ ಬಂದು ಮಕ್ಕಂಡಿದ್ದ.
ಈಗ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹಂಪಾಪಟ್ಟಣ ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆಯ ಮೇಲ್ಛಾವಣಿ ಕುಸಿದಿದೆ, ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ?
ಮೇಲ್ಛಾವಣಿ ಅಂತಲ್ಲ ಮೇಡಮ್, ಅದು ಶೀಟ್ ಮೇಲ್ಛಾವಣಿ ಮೇಲ್ಗಡೆ ಇದಾಗ್ತದೆ ಅಂತ ಹೇಳಿ ಆ ಶೀಟ್ ಹಾಕಿತ್ತು. ಅದು ನೀರು ಅಕಸ್ಮಾತ್ ಮಳೆ ಬಂದ್ರು ಕೂಡ ಹೋಗ್ಬಾರ್ದು, ಇದಾಗಬಾರ್ದು ಅಂತ. ಅದು ತುಂಬಾ ಗಾಳಿ ಬಂದು ಕೆಳಗಡೆ ಬಿದ್ದಿದೆ ಅಂತ ಹೇಳಿ ಮೊನ್ನೆ ರಜಾ ಅವಧಿಯಲ್ಲಿ ಅದನ್ನ ಸಂಬಂಧಪಟ್ಟಂತವ್ರಿಗೆ ಮಾತಾಡಿದ್ವಿ ಮೇಡಮ್. ಇವತ್ತು ಸರಿಪಡಿಸ್ತಾ ಇದಾರೆ.
ಇಲ್ಲ, ಏನಾದ್ರೂ ಶಾಲೆಯಲ್ಲಿ ಮಕ್ಕಳಿದ್ದು ಏನಾದ್ರೂ ಅನಾಹುತಗಳು ಸಂಭವಿಸಿದ್ರೆ ಹೇಗೆ ಅಂತ.
ಅಲ್ಲ, ಇವಾಗ ಮಳೆ ಬಂದಿತ್ತಲ್ಲ ಮೇಡಮ್, ಈ ಮಳೆ ಅಷ್ಟೊಂದು ಗಾಳಿ ಮಳೆ ಬಂದಿದ್ರಿಂದ ಆತರ ಆಗಿದೆ.
ಅಲ್ಲ, ಅದನ್ನೇ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕಲ್ವಾ? ಜೊತೆಗೆ ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ಆ ಕಾಮಗಾರಿ ಏನ್ ನಡೆದಿದೆ ಅದು ಬಹಳಷ್ಟು ಕಳಪೆ ಆಗಿ ನಡೆದಿದೆ ಅಂತ.
ಅಲ್ಲ, ಕಳಪೆ ಅಂತ ಏನು ಅಲ್ಲ ಅಲ್ಲ ಮೇಡಮ್, ಅದು ಏನಂದ್ರೆ ಶೀಟ್ ಅನ್ನು ಅಳವಡಿಸಿದ್ದಾರೆ. ಅದು ಈಗ ಜಿಲ್ಲಾ ಪಂಚಾಯತ್ ನಮ್ಮ ಇದರಿಂದ ಈಗ ಪ್ರತಿ ಊರಿನಲ್ಲೂ ಕೂಡ ಮುಂಜಾಗ್ರತಾ ಕ್ರಮವಾಗಿನೇ ಮಳೆ ಬಂದಾಗ ಮತ್ತೆ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಈಗ ಲಾಸ್ಟ್ ಟೈಮ್ ನಾವು ಸುಮಾರು 90 ತರಗತಿ ಕೋಣೆಗಳಿಗೆ ಅದನ್ನ ಅಳವಡಿಸಿದ್ದಾರೆ. ಬಟ್ ಎಲ್ಲೂ ಆಗಿಲ್ಲ ಆತರ. ಬಟ್ ಅಲ್ಲಿ ಒಂದು ಸ್ವಲ್ಪ ಅಲ್ಲಿ ತುಂಬಾ ಇದಾಗಿದೆ, ಸಿಡಿಲು ಮತ್ತು ಇದು ಯಾವ್ದೋ ಗಾಳಿ ಬಹಳಷ್ಟು ಬಂದಿದ್ರಿಂದ ಆ ಶೀಟ್ ಏನು ಮೇಲ್ಗಡೆ ಜಾರು ಬಂಡೆ ರೀತಿಯಲ್ಲೇ ಹಾಕಿದ್ರು, ಅದು ಸ್ವಲ್ಪ ಕೆಳಗಡೆ ಕುಸ್ಕೊಂಡ್ ಬಿದ್ದಿದೆ. ಅದನ್ನ ಈಗ ಸಂಬಂಧಪಟ್ಟಂತ ಕಾಂಟ್ರಾಕ್ಟ್ದಾರರಿಗೆ ಅವ್ರಿಗೆ ಮಾತಾಡಿದ್ವಿ. ಅವ್ರು ಯಾರು ಮಾಡಿಸಿದ್ರು ಅದನ್ನ ಏಜೆನ್ಸಿ ಅವ್ರಿಗೆ, ಅವ್ರು ಈಗ ಅದನ್ನ ರಿಪೇರಿ ಮಾಡಿಸ್ತಾ ಇದಾರೆ ಮೇಡಮ್.
ಇವತ್ತು ಸರಿ ಆಗುತ್ತೆ ಸರ್?
ಇವತ್ತು ಸರಿ ಆಗ್ತದೆ ಮೇಡಮ್.
ಮತ್ತೆ ಈ ರೀತಿ ಘಟನೆ ಆಗ್ಬಾರ್ದು ಅಂತ ನೀವು ಸ್ವಲ್ಪ ಸೂಚನೆ ಕೊಡ್ಬೇಕು, ಯಾಕೆಂದ್ರೆ ಹೇಗೆ ಕೆಲಸ ಮಾಡ್ಬಿಟ್ರೆ ಈ ರೀತಿ ಆಗುತ್ತೆ.
ಖಂಡಿತ ಖಂಡಿತ ಹೌದು ಮೇಡಮ್, ಹೌದು.
ಖಂಡಿತ ಧನ್ಯವಾದ ಸರ್ ಮಾತನಾಡಿದ್ದಕ್ಕೆ EDENS ವಾಹಿನಿ ಜೊತೆ. ಏನೋ ಈ ಸಂಬಂಧ ಏನು ಮೇಲ್ಛಾವಣಿ ಕುಸಿದಿದೆ, ಅದಕ್ಕೆ ಅಂದ್ರೆ ಆ ಶೀಟ್ಗಳು ಏನು ಕುಸಿದಿದೆ ಅದನ್ನ ನಾವು ಗುತ್ತಿಗೆದಾರರ ಜೊತೆ ಮಾತಾಡಿದ್ವಿ, ಇವತ್ತೇ ಸರಿ ಆಗುತ್ತೆ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ನೋಡೋಣ ಯಾವ ರೀತಿ ಕ್ರಮ ಕೈಗೊಳ್ತಾರೆ, ಜೊತೆಗೆ ಆ ಶಾಲೆಯ ಮೇಲ್ಛಾವಣಿಯನ್ನ ಹೇಗೆ ಸರಿಪಡಿಸ್ತಾರೆ, ಮತ್ತೆ ಕಳಪೆ ರೀತಿಯಾಗಿ ಮಾಡ್ತಾರಾ ಇಲ್ಲ ಅಧಿಕಾರಿಗಳ ಸೂಚನೆ ಮೇರೆಗೆ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರಾ ಅಂತ.
ಮತ್ತೆ
ಹುಡ್ರು ಹುಡ್ರು ಏನಿತ್ತಣ ಇಲ್ಲಿ ನೋಡ್ರಿ, ಜಗ್ಗೂಡ್ರ ಆಡ್ತಾವಣ.
ಚಿಂಟನ್ ಚಿಂಟನ್
ಏನೋ ಈ ಸಂಬಂಧ ನಮ್ಮ ಪ್ರತಿನಿಧಿ ಪರಶುರಾಮ್ ಮತ್ತಷ್ಟು ವಿವರಗಳನ್ನ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಕತೆಲೆ ಹಾಕಿದ್ರು.
ಇದು 10 ಲಕ್ಷದ ಕಾಮಗಾರಿ, ಅಂದ್ರೆ ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಆಗಿರುವಂತಹ ಕಾಮಗಾರಿ ಕಳೆದ ಒಂದು ವರ್ಷಗಳಿಂದ ಆಗಿರುವಂತೆ ಮಾಹಿತಿ ನೀಡ್ತಿದ್ದಾರೆ. ಇದು ಎಷ್ಟು ಅಚ್ಚುಕಟ್ಟಾಗಿದೆ ಅಂತಂದ್ರೆ, ಜಸ್ಟ್ ಇದು ಮೇಲ್ಛಾವಣಿ ಇಲ್ಲಿ ಏನಿದೆ ಅಲ್ಲ, ಇದನ್ನ ಒಂದು ಎರಡು ತರ ಸಿಮೆಂಟ್ ಎಂಡಿಲ್ ಕಟ್ಟಿ ಯಾವುದೇ ರೀತಿ ಕ್ಯೂರಿಂಗ್ ಇಲ್ಲ ಇಲ್ಲಿ. ಇಷ್ಟು ಇಲ್ಲೆಲ್ಲ ಕಾಣುತ್ತಿದಲ್ಲ, ಇದೆಲ್ಲ ನಿನ್ನೆ ಗಾಳಿ ವಾತಾವರಣಕ್ಕೆ ಇಷ್ಟೆಲ್ಲ ಬೆಂಡಾಗಿದೆ ಅಂದ್ರೆ ಇದು ಎಷ್ಟು ಕಾಮಗಾರಿ ಪರಿಪೂರ್ಣವಾಗಿ ಆಗಿದೆ. ಯಾಕಂದ್ರೆ ಇನ್ನು 200 ಮಕ್ಕಳು ಓದುವಂತ ಶಾಲೆಯಲ್ಲಿ ಇಷ್ಟು ಕಾಮಗಾರಿ ಪರಿಪೂರ್ಣವಾಗಿದೆ ಅಲ್ಲ. ಇದನ್ನ ಶಾಲಾ ಮುಖ್ಯಗುರುಗಳು ಯಾರಿದ್ರು ಈ ಕಾಮಗಾರಿ ಕಂಪ್ಲೀಟ್ ಆಗಿದೆ ಅಂತಂದ ಹೇಳಿ ಅವ್ರ ಹತ್ರ ವೆರಿಫಿಕೇಶನ್ ಮಾಡ್ಕೊಂಡು ಹೋದಾಗ್ಲಿ, ಇಂಜಿನಿಯರ್ ಆಗ್ಲಿ, ಈ ಸಂಬಂಧಪಟ್ಟ ಇಲಾಖೆಯ ವೆಂಡರ್ಗಳು ಯಾರು ಬರ್ತಾರೋ ಇವರೆಲ್ಲರ ವಿರುದ್ಧ ತನಿಖೆ ಆಗ್ಬೇಕಂತ ಹೇಳಿ ನಾನು ಕೇಳ್ಕೊಂತೀನಿ. ಯಾಕಂದ್ರೆ ಮಕ್ಕಳ ಭವಿಷ್ಯದ ರೂಪ ಆಗೋದೇ ಬುಡದಿಂದ, ಬುಡನೇ ಇಲ್ಲಿ ಈ ತರ ಆದದ್ನಾಗೆ ಕಾಮಗಾರಿಗಳು ಎಷ್ಟು ಸರಿ ಆಗ್ತಿದೆ ಅನ್ನೋದ್ರ ಬಗ್ಗೆ ಒಂದು ಲೋಪದೋಷ ಕಂಡು ಬರ್ತದೆ. ಅಧಿಕಾರಿ ಸಿಬ್ಬಂದಿಗಳು ಹೇಳ್ತಿದ್ದಾರೆ, ನಾನು ಇವತ್ತು ಭಾನುವಾರ ಆದ್ರಿಂದ ರಜೆ ದಿನದಲ್ಲಿದ್ದೀನಿ, ನಾನು ಏನು ಮಾತಾಡಕ್ಕಾಗೋದಿಲ್ಲ ಮಾಧ್ಯಮದ ಮುಂದೆ ಬಂದು. ಇದೇ ಜಾಗದಲ್ಲಿ ತಮ್ಮ ಮಕ್ಕಳು ಏನಾದ್ರು ಇದ್ದಿದ್ರೆ, ಏನೋ ಹೆಚ್ಚು ಕಮ್ಮಿ ಆಗಿದ್ರೆ ನಮ್ಮ ಮಕ್ಕಳು ನಾಳೆ ಬಂದು ನೋಡ್ತೀನಿ ಅಂತಂದೇಳಿ ಇವ್ರು ಏನಾದ್ರು ಮಾತಾಡ್ತಿದ್ರ? ಇಲ್ಲ. ಸೊ ತಮ್ಮ ಮಕ್ಕಳಲ್ಲ, ಸೊ ಹಾಗಾಗಿ ನೆಗ್ಲೆಕ್ಟ್ಸಿ ಮಾತಾಡ್ತಿದ್ದಾರೆ. ನೋಡೋಣ ಇದ್ರ ಬಗ್ಗೆ ಯಾವ ಅಧಿಕಾರಿಗಳು ಇವ್ರ ವಿರುದ್ಧ ಕ್ರಮ ತೆಗೆದುಕೊಳ್ತಾರೆ.